ಅಲ್ವಂತ ಅಂತ ವಿಡಿಯೋ ಮಾಡಿದೆ.
ಮರಿ ಕರಿತೀನಿ
ಹ್ಮ್
ಬಾ ಬಾ. ಒಳಗಡೆ ಬಂದದ ನೋಡ್ಬೇಕು. ಏ ನಾವು ರಾಂಗ್
ಓ, ಅದು ಅದು ಬಂತು, ಅದು ಬಂತು.
ಅದು ಮ್ಯಾಕರ ಹತ್ಕ ಬರ್ತಿದೆ, ಹೆಂಗೆ ಹತ್ಕ ಬರ್ತದೆ? ಸ್ವಲ್ಪ ಜಾಸ್ತಿ ತುಂಬಿಸ್ಬೇಕು ತಾನೆ.
ಬಂದು
ಬಾ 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 ಬಾ. ಮಾಡಿಕೆ ನೋಡುವ. ಬರ್ತಾ ಇಲ್ವಲ್ಲ?
ಹಂಗೆ ಅಲ್ಲ ಆಸೆ ಬರ್ತಲ್ಲ.
ಏ ಅಲಾಡ್ಸಿ ಅಲಾಡ್ಸಿ.
ಬಂತಾ?
ಕಡಿಯವಲ್ಲ. ಅಯ್ಯೋ ಅಯ್ಯೋ, ಇದಕ್ಕೆ ಹತ್ತಕೈತ ಹತ್ತಕೈತ.
ಈಗ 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 ಮಜಾ.
ನೋಡಿ ಅಲ್ಲಿ ಹಂಗೆ ನೋಡ್ಕಳೆ, ಮೇಲೆ ಮೇಲೆ ಹತ್ಬಿಟ್ಟು ಇಳಿದ್ಬಿಡ್ತು, ಅವಾಗ್ನೇ ಬಿತ್ಕತು. ಹತ್ತು ಬಾ. ಅದ್ರ ಮುಂದೆ ಹಾಕ್ಬೇಕಲ್ಲಮ್ಮ. ಏ ಅಲ್ಲೇ ಇರು, ಅಲ್ಲೇ ಇರು, ಏ ಅಲ್ಲೇ ಇರು.
ಏ ಅದಕ್ಕೆ ಹಾಕ್ಬೇಡ, ಸುಮ್ಮನೆ ನೀರ. ಏ ಅದು ಓಡಿಸ್ಬೇಕು ಅಂತ ನಾನು ಮಾಡಿದ್ರೆ.
ದೂರ ದೂರಕ್ಕೆ ಬಮ್ಮ ಹೇಳ್ತೀನಿ. ಹಾ ಹಾ ಇವಾಗ ಆ ಸ್ವಲ್ಪ ಲಾಕ್ ಹಾಕಿದ್ರೆ ನಾನು ತಳ್ಕೊಂಬಂದ್ಬಿಡು. ಗಡ ಬಂದ್ಬಿಡ್ಬೇಕು ಈಗ ಇದ್ರ ಕತೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹಾಂ, ಇವತ್ತು ಬಂದು ಬುಧವಾರ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಿನ್ನೆ ವೀಡಿಯೋ ಮತ್ತೆ ಮಾಡೇ ಇಲ್ಲ. ಹಾಗೆ ಒಂದಿನ ಇಂಟ್ರೆಸ್ಟ್ ಇರುತ್ತೆ, ಒಂದಿನ ಇಂಟ್ರೆಸ್ಟೇ ಇರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ಇವತ್ತಿನಿಂದ ಕಂಟಿನ್ಯೂ ಆಗಿ ಮೊದಲಿನ ಥರ ಯಾವ ಥರ ವೀಡಿಯೋ ಮಾಡ್ತಾಯಿದ್ದೆ ಡೈಲಿ, ಅದೇ ಥರ ವೀಡಿಯೋ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವಾಗ ಟೈಮ್ ಬಂದು ಏಳು ಗಂಟೆ ಆಗ್ತಾ ಇದೆ. ಇವಾಗ ನಾನು ತಿಂಡಿಗೆ ಏನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅದನ್ನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಓಕೆ ಓಕೆ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ತುಂಬ ದಿನ ಆಯಿತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ. ಯಾಕೆ ಅಂದರೆ ಹೀಗೆ, ಯಾಕೆ ಏನೂ ರೀಸನ್ನೇ ಇಲ್ಲ. ಒಂದಿನ ಇಂಟ್ರೆಸ್ಟ್ ಇರುತ್ತೆ, ಒಂದಿನ ಇಂಟ್ರೆಸ್ಟ್ ಇಲ್ಲ, ಇದೇ ಥರ ಆಗುತ್ತೆ. ಹೋಗು ಯಾರು ವೀಡಿಯೋ ಹಾಕ್ತಾರೆ ಈ ಥರದ್ದೇ ಆಗಿ ಆಗಿ ವೀಡಿಯೋ ಮಾಡಿದರೂ ಕೂಡ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಹಾಗಾಗ್ಬಿಟ್ಟಿದೆ ಅಷ್ಟೇ. ಇನ್ನೇನು ರೀಸನ್ ಏನಿಲ್ಲ, ಇಂಟ್ರೆಸ್ಟ್ ಇಲ್ಲ ಅಷ್ಟೇ. ಯಾವಾಗಲೋ ಒಂದು ಹಾಕಿದ್ರಾಯಿತು ಅಂದ್ಕೊಂಡು ಸುಮ್ಮನೆ ಇರ್ತೀನಿ. ಒಂದೊಂದು ಸಲ ಅನಿಸುತ್ತೆ ಇಲ್ಲ ಡೈಲಿ ಹಾಕ್ಕೊಂಡು ಹೋಗಬೇಕು ವೀಡಿಯೋಸ್ ಅಂತ. ಈ ಥರ ಆಗ್ತಾಯಿದೆ. ನೋಡೋಣ ಯಾವ ಥರ ಗೊತ್ತಿಲ್ಲ. ಇವತ್ತು ಹಾಕ್ತಾಯಿದ್ದೀನಿ, ಮತ್ತು ನಾಳೆ ವೀಡಿಯೋ ಹಾಕ್ತೀನಾ ಇಲ್ವಾ ಏನೋ ಗೊತ್ತಿಲ್ಲ, ಈ ಥರನೇ ಆಗ್ತಾ ಇರೋದು. ಓಕೆ, ಹಾಗೆ ವಿಡಿಯೋ ಏನಂದರೆ ಬೆಳಿಗ್ಗೆ ತಿಂಡಿಗೆ ಚಪಾತಿ ಮತ್ತು ಮೂಲಂಗಿ ಸೊಪ್ಪಿಂದು ಕೊರಕಲು ಅಂತೇಳಿ ಮಾಡ್ತೀವಿ ನಮ್ಮ ಕಡೆ. ಮೂಲಂಗಿ ಸೊಪ್ಪು ಮತ್ತು ಅದಕ್ಕೆ ಅಲಸಂದೆ ಕಾಳನ್ನ ಹಾಕ್ಬಿಟ್ಟು ಮಸಾಲೆ ಹಾಕ್ಬಿಟ್ಟು ಕೊರಕಲು ಅಂತೇಳಿ ಮಾಡ್ತೀವಿ. ಅದನ್ನು ಮಾಡೋಣ ಅಂಥೇಳಿ, ಅಂದರೆ ಪಲ್ಯ ಮಾಡ್ತಾಯಿರ್ತೀನಿ ಮೂಲಂಗಿ ಸೊಪ್ಪಿಂದು, ಯಾವಾಗಲೂ ಅದೇ ಮಾಡ್ತಾಯಿರ್ತೀನಲ್ಲ, ಇವಾಗ ಸ್ವಲ್ಪ ಮಸಾಲೆ ಹಾಕಿ ಮಾಡೋಣ ಅಂಥೇಳಿ ಬೆಳಿಗ್ಗೆನೇ ತಿಂಡಿಗೆ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಚಪಾತಿ, ಅಕ್ಕಿ ರೊಟ್ಟಿ ಏನಾದರೂ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಅಕ್ಕಿ ರೊಟ್ಟಿಗೆ ನೆನೆಸ್ತಾ ಇದ್ದೀನಿ ಅಕ್ಕಿ ಹಿಟ್ಟನ್ನ, ಮತ್ತು ರುಬ್ಬಿಟ್ಟು ಆಮೇಲೆ ರೊಟ್ಟಿ ಹಾಕುವಂಥದ್ದು. ಓಕೆ, ಹಾಗೆ ನಾನು ಸುಮಾರು ಜನ ಹೀಗೆ ಮಾತಾಡುವಾಗ ಅಂದರೆ ಮಾತಾಡ್ತಾ ಕೂತ್ಕೊಂಡಿರ್ಬೇಕಾದ್ರೆ ಬ್ಯಾಡ್ ಕಮೆಂಟ್ಸ್ ಬರಲ್ವಾ ನಿಮಗೆ ಆ ಥರ ಎಲ್ಲ ಸುಮ್ಮನೆ ಹಾಗೆ ಮಾತು ಮಾತಾಡಬೇಕಾದ್ರೆ ಬಂತು ಬ್ಯಾಡ್ ಕಮೆಂಟ್ಸ್. ಅಂದರೆ ತುಂಬ ಜನ ಹೇಳ್ತಾ ಇರ್ತಾರಲ್ವ ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಬರ್ತಾ ಇರುತ್ತೆ ಹಾಗೆ ಹೀಗೆ ಅಂತೇಳಿ. ಅದಕ್ಕೆ ನನಗೆ ಕೇಳಿದ್ರು, ನಿಮಗೆ ಅಂದರೆ ನಿನಗೆ ಬ್ಯಾಡ್ ಕಮೆಂಟ್ಸ್ ಬರಲ್ವಾ ಅಂತೇಳಿ. ಯಾಕೆ ಬರಲ್ಲ ಬ್ಯಾಡ್ ಕಮೆಂಟ್ಸು? ತುಂಬ ಅಂದರೆ ತುಂಬ ಬರ್ತಾ ಇರುತ್ತೆ. ನಾನು ಆದಷ್ಟು ರಿಮೂವ್ ಮಾಡ್ತೀನಿ ಬ್ಯಾಡ್ ಕಮೆಂಟ್ಸ್ನೆಲ್ಲ. ಯಾವಾಗಲೂ ಗುಡ್ ಕಾಮೆಂಟ್ಸ್ ಇದ್ದರೆ ಅದನ್ನ ನೋಡೋಕ್ಕೆ ಖುಷಿ ಆಗುತ್ತೆ ಹೊರತು ಬ್ಯಾಡ್ ಕಾಮೆಂಟ್ಸು ಖುಷಿ ಅನಿಸಲ್ಲ ನನಗೆ. ಅದಕ್ಕೆ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ರಿಮೂವ್ ಮಾಡಲ್ಲ, ಹಾಗೆ ಬಿಟ್ಟಿರ್ತಾರೆ. ಸುಮಾರು ಚಾನಲಲ್ಲಿ ನೀವು ನೋಡಿರ್ಬೋದು, ಏನಾದರೂ ಕಾಮೆಂಟ್ಸ್ ಏನಾದರೂ ನೀವು ಓದಿದರೆ ಅವ್ರೇನು ಮಾಡ್ತಾರೆ ಅಂದರೆ ಅದು ಹಾಗೆ ಬಿಟ್ಬಿಟ್ಟಿರ್ತಾರೆ. ಬೇರೆಯವ್ರು ಓದಿದ್ರೆ ಅವ್ರಿಗೂ ಇವ್ರು ಎಂಥ ವ್ಯಕ್ತಿ ಅಂತ ಅರ್ಥ ಆಗಲಿ ಅಂತನೋ ಏನೋ ಗೊತ್ತಿಲ್ಲ ನನಗೆ. ಆ ಬ್ಯಾಡ್ ಕಾಮೆಂಟ್ಸ್ ಏನಿರುತ್ತೆ ಅದನ್ನು ಹಾಗೆ ಬಿಟ್ಬಿಟ್ಟಿರ್ತಾರೆ. ಆದರೆ ನಾನೇನು ಮಾಡ್ತೀನಿ ಅಂದರೆ ನನಗೆ ಅದು ಇಷ್ಟ ಆಗಲ್ಲ ಬ್ಯಾಡ್ ಕಾಮೆಂಟ್ಸಲ್ಲಿದ್ದರೆ. ನನಗೆ ನೋಡಬೇಕಾದ್ರೆ ನನಗೆ ಅದು ಅದೇನಾದರೂ ಆ ಬ್ಯಾಡ್ ಕಾಮೆಂಟ್ಸ್ನ ನೋಡಿದ್ರೆ ಬೇಜಾರಾಗುತ್ತೆ, ಅದಕ್ಕೆ ನಾನು ಅದನ್ನು ರಿಮೂವ್ ಮಾಡ್ತಾ ಇರ್ತೀನಿ.
ನನಗೆ ಬ್ಯಾಡ್ ಕಾಮೆಂಟ್ಸು ಈ ಥರ ಅಂದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಬರುತ್ತಲ್ಲ ಬ್ಯಾಡ್ ಕಾಮೆಂಟ್ಸ್, ಅದು ನನಗೆ ಅಷ್ಟೊಂದು ಬೇಜಾರು ಅನಿಸಲ್ಲ. ಏಕೆಂದರೆ ಅದು ಬರವಣಿಗೆಯ ಮೂಲಕ ಬರ್ ಬಂದಿರುತ್ತೆ. ಅಂದರೆ ಅಂದರೆ ಏನು ಹೇಳ್ತೀವಿ ಅದನ್ನ ಕಾಮೆಂಟ್ಸ್ ಮಾಡಿರ್ತಾರೆ. ಅಂದರೆ ಆ ವ್ಯಕ್ತಿ ಯಾರು ಅಂತ ಗೊತ್ತಿರಲ್ಲ, ಏನೂ ಇಲ್ಲ. ನಮ್ದು ಯಾವುದೋ ಒಂದು ವೀಡಿಯೋ ನೋಡ್ತಾರೆ, ಆ ವೀಡಿಯೋಗೆ ಏನೋ ಒಂದು ಆ ವೀಡಿಯೋಗೆ ತಕ್ಕಂಗೆ ಏನೋ ಒಂದು ಕಾಮೆಂಟ್ಸ್ ಮಾಡ್ತಾರೆ. ನಮ್ಮ ಬಗ್ಗೆ ಅವ್ರಿಗೆ ಏನಂದರೆ ಏನೂ ಗೊತ್ತಿರಲ್ಲ. ಅದಕ್ಕೆ ಅವರು ನನಗೇನೋ ಅವರಿಂದ ಅಷ್ಟು ಬೇಜಾರಾಗಲ್ಲ. ಅಂದರೆ ಆ ಕಾಮೆಂಟ್ಸ್ ನೋಡಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ, ಏನಪ್ಪ ಈ ಥರ ಎಲ್ಲ ಕಾಮೆಂಟ್ಸ್ ಮಾಡ್ತಾರಲ್ಲ ಅಂಥೇಳಿ. ಒಬ್ಬೊಬ್ಬರು ಅಭಿಪ್ರಾಯಗಳು ಒಂದೊಂದು ಥರ ಇರುತ್ತಲ್ಲ, ಅವ್ರಿಗೆ ತಕ್ಕಂಗೆ ಅವರು ಅಭಿ ಕಮೆಂಟ್ಸ್ ಮಾಡಿರ್ತಾರೆ. ಅದು ಬರವಣಿಗೆಯ ರೂಪದಲ್ಲಿ. ಅಂದರೆ ಕಾಮೆಂಟ್ಸಲ್ಲೂ ಎರಡು ಥರ ಕಾಮೆಂಟ್ಸ್ ಇದೆ. ತುಂಬ ಜನಕ್ಕೆ ಗೊತ್ತೋ ಗೊತ್ತಿಲ್ಲವೋ ಗೊತ್ತಿಲ್ಲ, ಗೊತ್ತಿರುತ್ತೆ. ಇವಾಗ ನೋಡಿ ನಾನು ಹೇಳ್ತೀನಿ, ಹೌದಲ್ವ ಈ ಥರನೂ ಇರುತ್ತೆ ಅಂತ ಅನಿಸುತ್ತೆ. ಒಂದು ಬರವಣಿಗೆಯ ರೂಪದಲ್ಲಿ ಈ ಥರ ಬೇರೆಯವ್ರ ಚಾನಲ್ಗೆ ಹೋಗ್ಬಿಟ್ಟು ಕಮೆಂಟ್ಸ್ ಮಾಡೋದು, ಇದು ಬರವಣಿಗೆಯ ಕಾಮೆಂಟ್ಸು. ಈ ಥರ ಕಾಮೆಂಟ್ಸು ನನಗೆ ಅಷ್ಟು ಬೇಜಾರಾಗಲ್ಲ. ಯಾಕೆಂದರೆ ಇದನ್ನು ರಿಮೂವ್ ಮಾಡಿ ಬಿಸಾಕ್ಬಿಡ್ತೀವಿ, ಅಥವಾ ಅವ್ರು ಯಾರು ಅಂತಲೇ ಗೊತ್ತಿರಲ್ಲ. ಅಂದರೆ ಯಾರು ಕಾಮೆಂಟ್ಸ್ ಮಾಡಿರ್ತಾರೆ ಆ ವ್ಯಕ್ತಿ ಯಾರು ಅಂತ ಗೊತ್ತಿರಲ್ಲ, ಆ ವೀಡಿಯೋಗೆ ತಕ್ಕಂಗೆ ಏನೋ ಕಾಮೆಂಟ್ಸ್ ಮಾಡಿರ್ತಾರೆ, ರಿಮೂವ್ ಮಾಡಿಬಿಡ್ತೀವಿ. ಇದು ನನಗೆ ಏನಂದರೆ ಏನೂ ಬೇಜಾರಾಗದೇ ಇರುವಂಥ ಕಾಮೆಂಟ್ಸು. ಆದರೆ ಇದಿದೆ ನೋಡಿ, ಮಾತಿನ ಮೂಲಕ ಬರುತ್ತೆ ನೋಡಿ ಕಾಮೆಂಟ್ಸು. ತುಂಬ ಜನಗೆ ಯಾರೋ ಯಾರ ಜೊತೆಲೋ ನಮ್ಮ ಬಗ್ಗೆ ಮಾತಾಡುವಂಥದ್ದು, ಅವ್ರು ಬಂದು ನಮಗೆ ಹೇಳುವಂಥದ್ದು, ನಿಮಗೆ ಆ ಥರ ಹೇಳ್ತಾಯಿದ್ರು ಈ ಥರ ಅಂತಾಯಿದ್ರು ಅಂತ ಹೇಳ್ತಾರೆ ನೋಡಿ. ಆ ಕಾಮೆಂಟ್ಸು ಅಳ್ಸೋಕ್ಕಾಗಲ್ಲ. ಇದನ್ನು ನೋಡಿ ನಾನು ಹೇಳ್ದೆ, ಈಗ ರಿಮೂವ್ ಮಾಡ್ತೀವಿ, ಡಿಲೀಟ್ ಮಾಡ್ತೀವಿ, ಏನೋ ಒಂದು ಮಾಡ್ತೀವಿ, ಅಲ್ಲಿ ಕಾಣಿಸ್ಬಾರ್ದು ಕಾಮೆಂಟ್ಸ್, ಆ ಥರ ಮಾಡ್ತೀವಿ. ಆದರೆ ಮಾತಿನ ಮೂಲಕ ಬರುತ್ತೆ ನೋಡಿ, ಆ ಕಾಮೆಂಟ್ಸ್ನ ರಿಮೂವ್ ಮಾಡೋಕ್ಕಾಗಲ್ಲ. ಅದು ಬಂದ್ಬಿಟ್ಟು ಏನು ಮಾಡಿರುತ್ತೆ ಅಂದರೆ ಮನ್ಸಿಗೆ ಏನಿಗೆ ಏನು ಹೇಳ್ತಾರೆ, ಮನಸ್ಸಿಗೆ ತಗೊಬಿಟ್ಟಿರ್ತೀವಿ. ಅದು ಯಾರೋ ಬೇರೆ ವ್ಯಕ್ತಿ ಅಲ್ಲ, ಅಂದರೆ ನಮಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಅಲ್ಲ ಕಾಮೆಂಟ್ಸ್ ಮಾಡೋದು, ಅವರು ಗೊತ್ತಿರೋ ವ್ಯಕ್ತಿನೇ ಆ ಥರ ಹೇಳ್ದಾಗ ಅದು ತುಂಬ ಬೇಜಾರಾಗುವಂಥದ್ದು. ನಾನು ಅದು ಸೋಷಿಯಲ್ ಮೀಡ್ಯಾದಲ್ಲಿ ಬರುವಂಥ ಕಾಮೆಂಟ್ಸು ನಾವು ಅಳ್ಸಾಕ್ಬಿಡ್ತೀವಿ, ಆ ವ್ಯಕ್ತಿಗೆ ಗೊತ್ತಿರಲ್ಲ. ಆದರೆ ಈ ಕಾಮೆಂಟ್ಸ್ ಏನಂದರೆ ಗೊತ್ತಿರೋ ವ್ಯಕ್ತಿನೇ ಮಾತಿನ ಮೂಲಕ ಕಾಮೆಂಟ್ಸ್ ಮಾಡಿರ್ತಾರೆ. ಅಂದರೆ ಕಾಮೆಂಟ್ಸ್ ಅಂದರೆ ಮಾತಾಡಿರ್ತಾರೆ ನಮ್ಮ ಬಗ್ಗೆ. ಆ ಕಾಮೆಂಟ್ಸ್ನ ನಾವು ಏನಂದರೆ ರಿಮೂವ್ ಮಾಡೋಕ್ಕಾಗಲ್ಲ. ಅದು ಮನಸ್ಸಲ್ಲಿ ಬಂದು ಕೂತ್ಕೊಬಿಟ್ಟಿರುತ್ತೆ, ಇವರು ನನ್ನ ಬಗ್ಗೆ ಈ ಥರ ಅಂದ್ರಂತೆ ಅನ್ನೋದು. ಅದನ್ನ ಹೇಗೆ ರಿಮೂವ್ ಮಾಡ್ತೀರಾ? ರಿಮೂವ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದಾದರೆ ರಿಮೂವ್ ಮಾಡಿ ಬಿಸಾಕ್ಬೋದು, ಅದನ್ನು ರಿಮೂವ್ ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕೆ ನನಗೆ ಈ ಕಮೆಂಟ್ಸ್ಗಿಂತ ಈ ಕಾಮೆಂಟ್ಸ್ ಇದೆಯಲ್ಲ, ಇದು ಸಖತ್ತು ಬೇಜಾರಾಗುವಂಥದ್ದು. ಆದರೆ ನಾನೇನು ಮಾಡ್ತೀನಿ ಅಂದರೆ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಹೌದಾ ಅಂದ್ರ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಆಗಲ್ಲ ಅಂತಲ್ಲ, ಆದರೆ ಅಂದ್ರ ಅಂದ್ಕೊಳ್ಳಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ. ಒಂದೊಂದು ಸರಿ ಅನಿಸುತ್ತೆ, ಈ ಥರ ಅಂದಿದ್ದಾರಲ್ಲ ಅವ್ರನ್ನ ಹೋಗ್ಬಿಟ್ಟು ಕೇಳಬೇಕು, ಈ ಥರ ಯಾಕೆ ಅಂದಿದ್ದೀರಾ ಅಂತ ಅನಿಸುತ್ತೆ ಒಂದೊಂದು ಸರಿ. ಆದರೆ ಕೇಳೋಕ್ಕಾಗಲ್ಲ, ಯಾಕೆ ಅಂದರೆ ಅದು ಸಂಬಂಧ ಆಗಿರುತ್ತೆ, ಯಾರೋ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಅಲ್ಲ, ಗೊತ್ತಿರೋ ವ್ಯಕ್ತಿನೇ. ಆದರೆ ಸುಮ್ಮನೆ ಹಾಗೆ ತಿಳ್ಕೊಂಡು ಸುಮ್ಮನೆ ಹಾಗೆ ಇದ್ದು ಬಿಡ್ತೀನಿ ಅಷ್ಟೇ. ನಾನು ಸಂಬಂಧ ಆಗಿರೋದ್ರಿಂದ ಅವರನ್ನು ಕಳ್ಕೊಳ್ಳೋಕ್ಕೆ ಆಗೋದಿಲ್ಲ.
ಇವಾಗ ಹೊರಗಡೆ ಮಳೆ ಬರ್ತಾ ಇದೆ.
ಅದರಿಂದ
ಮಳೆ ಅಂದರೆ ಜೋರು ಮಳೆ ಇಲ್ಲ, ಸಣ್ಣ ಸಣ್ಣ ಹನಿ ಆಗ್ತಾ ಇದೆ. ಬೆಳಿಗ್ಗೆಯಿಂದ ಇಲ್ಲ, ಆರಾಮಾಗಿತ್ತು. ನೋಡಿದ್ರೆ ಇವಾಗ ಸುಮ್ಮನೆ ಉದುರುತ್ತಾ ಇದೆ ಹನಿ. ಮೋಹನ್ ಮಾಮ ಹೋಗೋ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಆಗೋಯ್ತು ಮಳೆ. ಮೋಹನ್ ಮಾಮ ತಿಂಡಿ ತಿನ್ಕೊಂಡು ಹೋದರು. ಇವಾಗ ನಾನು ತಿಂಡಿ ತಿನ್ನೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ತ್ರೀ ಫೋರ್ ಡೇಸ್ ಮಳೆ ಅಂತ ಹೇಳಿದ್ದಾರೆ, ನೋಡೋಣ. ನಿನ್ನೆ ಮಳೆ ಇರಲಿಲ್ಲ, ಮತ್ತು ಮೊನ್ನೆನೂ ಕೂಡ ಮಳೆ ಇರಲಿಲ್ಲ. ಮಳೆ ಬಿದ್ದಿದೆ ಯಾವತ್ತು ಅಂದರೆ ಸಂಡೇ ಜೋರು ಮಳೆ, ನಿಂತೇ ಇಲ್ಲ ಮಳೆ. ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು ಒಂದು ಹತ್ತುವರೆಗೆ, ಸಂಜೆ ತನಕನೂ ಊದಿದೆ. ಮತ್ತು ಸೋಮವಾರ ಇಲ್ಲ, ಮಂಗಳವಾರ ಇಲ್ಲ, ಇವತ್ತು ಬುಧವಾರ ಮತ್ತೆ ಸ್ಟಾರ್ಟ್ ಆಗಿದೆ. ನಾನು ಕೊರುಕ್ಲು ಮಾಡಿದ್ನಲ್ಲ ನೋಡಿ, ಕೊರುಕ್ಲು ಈ ಥರ ಗೊಜ್ಜು ಥರ ಮಾಡಬೇಕು. ಇದಕ್ಕೆ ಚಪಾತಿನೂ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಕ್ಕಿ ರೊಟ್ಟಿ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ಅಕ್ಕಿ ರೊಟ್ಟಿ ಮಾಡಿರೋದು ಅದಕ್ಕೆ. ಇಲ್ಲಾಂದರೆ ಹೆಚ್ಚಾಗಿ ಏನಂದರೆ ಚಪಾತಿನೇ ಮಾಡ್ತಾ ಇರ್ತೀನಿ. ಅದಕ್ಕೆ ಇವತ್ತು ಚಪಾತಿ ಬೇಡ, ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳಿ ಅಕ್ಕಿ ರೊಟ್ಟಿ ಮಾಡಿರೋದು. ತುಂಬ ದಿನ ಆಗಿತ್ತು ಅಕ್ಕಿ ರೊಟ್ಟಿ ಎಲ್ಲ ಮಾಡಿ, ಅದಕ್ಕೆ ಅಕ್ಕಿ ರೊಟ್ಟಿನ ಮಾಡಿದ್ದೀನಿ ಅಷ್ಟೇ. ಇವಾಗ ಎರಡು ಸಾಕು ನನಗೆ ರೊಟ್ಟಿ, ಅದ್ರ ಮೇಲೆ ಅಷ್ಟು ಇಷ್ಟ ಆಗಲ್ಲ ತಿನ್ನೋಕ್ಕೆ. ಸ್ವಲ್ಪ ಚಿಕನ್ನು ನಾನ್ ವೆಜ್ ಎಲ್ಲ ಏನಾದರೂ ಗ್ರೇವಿಗಳು ಸಾಂಬಾರೆಲ್ಲ ಇದ್ದರೆ ಬೇಕಾದ್ರೆ ಒಂದು ಎರಡೂವರೆ ರೊಟ್ಟಿ ಎಲ್ಲ ಹೋಗುತ್ತೆ. ಯಾಕೆಂದರೆ ನಾನ್ ವೆಜ್ ಎಲ್ಲ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ನೋಡಿ, ನಾನ್ ವೆಜ್ ಅಂದ ತಕ್ಷಣ ಬಾಯಲ್ಲಿ ನೀರು ಬರ್ತಾ ಇದೆ. ಈ ಥರ ಗ್ರೇವಿ ಈ ಥರದೆಲ್ಲ ಅಷ್ಟು ಹೋಗಲ್ಲ ಬಿಡಿ. ಇವಾಗ ಇದಾದಮೇಲೆ ತಿನ್ಕೊಂಡು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ನಿನ್ನೆ ಮೊಸೊಪ್ಪು ಮಾಡಿದ್ದೆ, ಅದೇ ಸ್ವಲ್ಪ ಉಂಟು, ಮಧ್ಯಾಹ್ನಕ್ಕಾಗುತ್ತೆ. ಇನ್ನು ರಾತ್ರಿಗೆ ಏನಾದರೂ ಬೇಳೆ ಸಾಂಬಾರು ಏನಾದರೂ ಮಾಡ್ತೀನಿ. ನಾಳೆ ರಾತ್ರಿಗೆ ಮಾಡಿದ್ರೆ ನಾಳೆಗೂ ಕೂಡ ಆಗುತ್ತೆ. ಓಕೆ, ನೋಡೋಣ. ಈ ಸಾಂಬಾರು ಉಳ್ದಿಲ್ಲ ಅಂದರೆ ಏನಾದರೂ ಮಾಡ್ತೀನಿ ಅಷ್ಟೆ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದೊಂದ್ಸರಿ ಚೆನ್ನಾಗಿ ಬರುತ್ತೆ, ಒಂದೊಂದ್ಸರಿ ಫುಲ್ಲು ಕಿತ್ತೋಗ್ಬಿಡುತ್ತೆ. ಓಕೆ, ಬಾಗುಮ ಬಾ ಬಾ. ನಾನು ನನಗಿನ್ನ ಫಸ್ಟ್ ಹೋಗೋದು ಬಾ. ನಿಧಿ, ನಿಂದಲ್ಲ ನಂದು ಇದು ಊಟ, ಅವಳದು ಅನ್ಕೊಬಿಟ್ಟಲ್ಲ. ನಾನ್ ವೆಜ್ ಅಂತಂದರೆ ನಾನು ತಕ್ಷಣ ಏನೋ ಚಿಕನ್ ಏನೋ ಹಾಕ್ತಾರೆ ಅಂತ.
ಓಕೆ ಓಕೆ ಟೈಮ್ ನೋಡಿ, ಇನ್ನೂ ಹತ್ತು ಗಂಟೆ ಆಗಿಲ್ಲ. ಹತ್ತು ಗಂಟೆಗೆ ಇನ್ನೂ ಫೈವ್ ಮಿನಿಟ್ಸ್ ಇದೆ. ತೋರಿಸ್ತೀನಿ ಬ್ಯಾಕ್. ಟೈಮ್ ನೋಡಿ, ಒಂದು ಒಂದು ಗಂಟೆ. ಬೆಳ್ಳಿಗ್ಗೆಯಿಂದನೂ ಕೂಡ ಮಳೆ ಹಾಗೆ ಬೀಳ್ತಾ ಇದೆ. ನಾನು ಟಾರ್ಚ್ ಆನ್ ಮಾಡಿಬಿಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ಅಷ್ಟು ಒಂಥರ ಹೊರಗಡೆನೇ ಬಂದಿಲ್ಲ ನಾನು, ಫುಲ್ ಹನಿ. ಇದನ್ನೆಲ್ಲ ನೀಟಾಗಿ ಒರೆಸೋಣ ಅಂದ್ಕೊಂಡೆ, ಆದರೆ ಆಗಲ್ಲ, ಫುಲ್ ಹನಿ ಬೀಳ್ತಾ ಇದೆ. ಹ್ಞೂ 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 ಅಪ್ಪ, ಈ ಥರ ಇದ್ರಂತೂ ಒಂಥರ ಪಿರಿ ಪಿರಿ. ಆಂಟಿ ಮನೆ ಮುಂದೆ ಯಾರೋ ಬಂದಿದ್ದಾರೆ. ಆಂಟಿ ಎಲ್ಲೋಗಿದ್ದಾರೋ ಗೊತ್ತಿಲ್ಲ, ಮನೇಲೇ ಇರ್ತಾರೆ, ಎಲ್ಲೂ ಹೋಗಿರಲ್ಲ. ನಮ್ಮ ಸುಂದ್ರಿ ನೋಡಿ, ಚಳಿಗೆ ಫುಲ್ ಹೆಂಗೆ, ಫುಲ್ ಚಳಿ ಆದರೆ ಈ ಥರ ಮಲಗೋದು, ಫುಲ್ಲು ಸರ್ಕಲ್ ಥರ ಕಾಣಿಸ್ತಿದೆ ಅಲ್ಲ. ಓಕೆ, ನಾನು ಹಾಗೆ ತಲೆಗೆ ಎಣ್ಣೆ ಹಚ್ಕೋಬೇಕು ಅಂಥೇಳಿ ಎಣ್ಣೆನ ಸ್ವಲ್ಪ ಬಿಸಿಗಿಟ್ಟಿದ್ದೆ. ಹಾಗೆ ವಿಡಿಯೋ ಮಾಡೋಕ್ಕೆ ಹೋದರೆ ಈ ಥರ ಜಾಸ್ತಿನೇ ಬಿಸಿ ಆಗಿಬಿಟ್ಟಿದೆ. ಇವಾಗ ತಣ್ಣಗಾದರೆ ಸ್ವಲ್ಪ ಓಕೆ. ನನಗೆ ಡಬ್ ಡಬಲ್ ಕೆಲಸ ಮಾಡೋಕ್ಕೆ ಬರಲ್ಲ. ಇಲ್ಲೊಂದು ಕೆಲಸ ಅಲ್ಲೊಂದು ಕೆಲಸ ಮಾಡಿದ್ರೆ ಏನಾದರೂ ಎಡ್ಬಿಡಂಗೆ ಮಾಡಿರ್ತೀನಿ. ಈರುಳ್ಳಿ ಎಣ್ಣೆ. ಇವಾಗ ನಾನು ತಲೆಗೆ ಎಣ್ಣೆ ಹಚ್ಕೋತೀನಿ. ಓಕೆ, ಹಾಗೆ ನ್ಯೂಸ್ ನೋಡ್ತಾ ನೋಡ್ತಾ ತಲೆಗೆ ಎಣ್ಣೆ ಹಚ್ಕೊಳ್ಳುವಂಥ. ಹಾಗೆ ಫಸ್ಟ್ ಏನು ಅಂದ್ಕೊಂಡೆ ಅಂದರೆ ನಾಳೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ, ನಾಳೆ ಗುರುವಾರ ಆಗಿರೋದ್ರಿಂದ ನಾಳೆ ಹಚ್ಕೊಳ್ಳೋಣ ಬೆಳಿಗ್ಗೆ ಅಂತ. ಹಾಗೆ ಯಾಕೋ ಎಣ್ಣೆ ಹಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ಈಗ ಎಣ್ಣೆ ಹಚ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ ಅಷ್ಟೇ ಹಚ್ಕೊಳ್ಳೋಕ್ಕೆ. ಹಾಗೆ ಮೊದಲೆಲ್ಲ ನಾನು ತಲೆನ ಈ ರೀತಿಯೇ ಬಾಚ್ತಾ ಇದ್ದಿದ್ದು ಬಾಚ್ತಾ ಇದ್ದಿದ್ದು ಈಗ ಬಾಚ್ತಾ ಇರಲಿಲ್ಲ. ಹೀಗೆ ಮಧ್ಯೆ ಕ್ರಾಪ್ ತೆಗೆದು ಈ ಥರ ಬಾಚ್ಕೊಳ್ತಿದ್ದೆ. ಹಾಗೆ ಬಾಚಿನಲ್ಲ ಅಂದರೆ ಸಿಕ್ಕೆಲ್ಲ ತೆಗಿತಾ ಇದ್ನಲ್ಲ, ಹಾಗೆ ಒಂದು ಏರ್ ಬ್ಯಾಂಡ್ ಹಾಕೋಣ ಅಂತೇಳಿ ಇಲ್ಲಿ ಹಾಕ್ಬಿಟ್ಟು ಹಾಗೆ ನನ್ನನ್ನು ನಾನೇ ನೋಡ್ಕೋತಿದ್ದೆ. ಏನಂದರೆ ಮೊದಲು ನಾನು ಇದೇ ರೀತಿ ಅಲ್ವಾ ತಲೆ ಬಾಚ್ಕೋತಾ ಇದ್ದಿದ್ದು ಅಂತ. ಫಸ್ಟು ಈಗ ಹೇಗೆ ಬರ್ತೀನಿ ಅದೇ ಥರ ಬಾಚ್ತಾ ಇದ್ದೆ. ಅದಾದಮೇಲೆ ಕಾಲೇಜ್ಗೆ ಹೋಗೋ ಟೈಮಲ್ಲಿ ಈ ಸ್ಟೈಲ್ ಕಲ್ತ್ಬಿಟ್ಟಿದ್ದೆ. ಆವಾಗ ಸ್ವಲ್ಪ ದಿನ ಈ ಟ್ರೆಂಡೇ ಇತ್ತು. ಆವಾಗ ನಮ್ಮಮ್ಮ ಹೇಳೋದು ಮುದ್ಕಿರ್ ಥರ ಬಾಚ್ಕೋತೀಯಲ್ಲ ಅಂತೇಳಿ. ಆ ಟೈಮಲ್ಲಿ ಹಂಗೆ ಟ್ರೆಂಡ್ ಇತ್ತು, ಹಂಗೆ ಬಾಚ್ಕೋತಾ ಇದ್ದೆ. ಅದಾದಮೇಲೆ ಒಂದು ಸರಿ ಪಾರ್ಲರ್ಗೆ ಹೋಗ್ಬಿಟ್ಟು ಲೇ ಅಂದರೆ ಒಂದು ಲೇಯರು ಹೇರ್ ಕಟ್ ಮಾಡ್ಸೋಣ ಮುಂದೆ ಅಂತೇಳಿ ಹೋಗಿದ್ದು. ಅವ್ರೇನು ಮಾಡಿದ್ರು, ಈ ಥರ ಹೇರ್ ಕಟ್ ಬೇಡ ನಿಮಗೆ, ಅಂದರೆ ಫ್ರಂಟು ಬೇರೆ ಥರ ಕಟ್ ಮಾಡ್ತೀನಿ ಅಂದ್ಬಿಟ್ಟು ಈ ಫಿಲಮ್ ಆ್ಯಕ್ಟರ್ಸು ರೂಪಿಣಿ ಎಲ್ಲ ಕಟ್ ಮಾಡಿಸ್ಕೋತಾರೆ, ನೀವು ನೋಡಿರ್ಬೋದು. ಈ ಥರ ಲೇಯರ್ ಲೇಯರ್ ಥರ ಮೂರು ಸ್ಟೆಪ್ ಬರುತ್ತೆ, ಒನ್ ಟೂ ತ್ರೀ ಆ ಥರ ಆ ಥರ ಕಟ್ ಮಾಡಿಬಿಟ್ರು. ನನಗೆ ಅದು ಎಷ್ಟು ಗೊತ್ತಾ, ಇಷ್ಟು ತೆಗೆದ್ಬಿಟ್ಟು ಇಷ್ಟು ತೆಗೆದು ಲೇಯರ್ ಕಟ್ ಮಾಡಿ ಮಾಡಿದ್ದವರು. ಒನ್ ಟೂ ತ್ರೀ ಆ ಥರ ಸ್ಟೆಪ್ ತೊಗೊಂಡು ಮಾಡಿದ್ದು. ನನಗೆ ಆ ಹೇರ್ ಸ್ಟೈಲ್ನ ಈ ಥರ ಈ ಥರ ಬಿಟ್ಟರೆ ನನಗೆ ಅಸಹ್ಯ ಅನ್ನಿಸ್ತಾ ಇತ್ತು, ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಕಟ್ ಮಾಡಿಸ್ಬಿಟ್ಟಿದ್ದೀನ. ನಾನು ಹೋದಾಗ ಒಂದೇ ಲೇಯರ್ ಸುಮ್ಮನೆ ಹೀಗೆ ತೆಗೆದು ಒಂದು ಲೇಯರ್ ಹೀಗೆ ಮಾಡಿಸೋದು ಅಂತ ಹೋಗಿದ್ದು. ಅಲ್ಲೋದ್ಮೇಲೆ ಅವರು ಆ ಥರ ಹೇಳಿದ್ಮೇಲೆ ನಾನು ಸುಮ್ಮನೆ ಆಗ್ಬಿಟ್ನಾ. ಅದು ನೋಡ್ರಿ ಹಿಂಗೆ ಹೆಂಗೋ ಕಾಣ್ಸೋಕೆ ಸ್ಟಾರ್ಟ್ ಆಗೋಯ್ತು. ಆಮೇಲೆ ನಾನೇನು ಮಾಡಿದೆ, ಆಮೇಲೆ ಮತ್ತೆ ಹೀಗೆ ಕೂದಲು ತೆಗೆದು ಇಲ್ಲಿಗೆ, ಯಾಕೆಂದ್ರೆ ಅದು ಚಿಕ್ಕ ಚಿಕ್ಕ ಕೂದಲು ಇಲ್ಲಿಗೆ ಬರುತ್ತೆ, ಅಲ್ಲಿಗೆ ಅಂದರೆ ಒಂಥರ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈಗ ತೆಗೆದು ಇಲ್ಲಿ ಎರಡೆರಡು ಕ್ಲಿಪ್ ಹಾಕಿ ಅಭ್ಯಾಸ ಮಾಡಿಕೊಂಡೆ. ಅದು ಹಂಗೆ ಕಂಟಿನ್ಯೂ ಆಗೋಯ್ತು. ಆವಾಗಿಂದ ಮತ್ತೆ ನಾನು ಈ ರೀತಿ ಹೇರ್ ಸ್ಟೈಲು ಮಾಡೋದು ಬಿಟ್ಬಿಟ್ಟು ಮಾಮೂಲಿ ಈ ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ನೋಡಿ, ಒಂದೊಂದು ಹೇರ್ ಸ್ಟೈಲ್ಗೂ ಒಂದೊಂದು ಕತೆಗಳಿರುತ್ತೆ. ಓಕೆ ಓಕೆ ಫ್ರೆಂಡ್ಸ್, ಎಣ್ಣೆ ಸ್ವಲ್ಪ ತಣ್ಣಗಾಗಿದೆ ಇವಾಗ. ಎಣ್ಣೆ ಹಚ್ಕೊಂಡು ಕೂದಲು ಎತ್ಬಿಟ್ಟು ಕಟ್ಬಿಡೋದು. ಹಾಗೆ ನಾವು ಈ ಥರ ಕ್ರ್ಯಾಪ್ ತೆಗೆದು ತಲೆ ಬಾಚಿದ್ರೆ ಒಂಥರ ಕಾಣಿಸುತ್ತೆ ಫೇಸು. ನಾವು ಈ ಥರ ಕೂದಲನ್ನ ಬಾಚಿದ್ರೆ ಅದೇ ಒಂಥರ ಫೇಸ್ ಕಾಣಿಸ್ತಾ ಇರುತ್ತೆ, ಹೌದ್ ತಾನೆ? ಓಕೆ.
ಹಾಗೆ ಇದು ಬಂದು ಸಂಜೆ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಕಾಫಿ ಮಾಡಿಕೊಂಡು ಕುಡಿದೆ. ಕೌಶಿ ಏನಂದರೆ ಒಂದೊಂದು ದಿನ ನಾಲ್ಕೂವರೆಗೆಲ್ಲ ಬರ್ತಾನೆ, ಒಂದೊಂದು ದಿನ ಏನಾಗುತ್ತೆ ಅಂದರೆ ಆರು ಗಂಟೆ ಆರೂವರೆ ಈ ಥರ ಎಲ್ಲ ಆಗಿಬಿಡುತ್ತೆ. ಅದರಿಂದ ಅವನಿಗೆ ಅಂದರೆ ಅವನನ್ನು ವೆಯ್ಟ್ ಏನು ಮಾಡಲ್ಲ. ನನಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು ನಾಲ್ಕು ಗಂಟೆಗೆಲ್ಲ ಕಾಫಿ ಮಾಡಿ ಕುಡಿತೀನಿ. ನಾಲ್ಕು ಗಂಟೆ ನಾಲ್ಕೂವರೆ ಆ ಥರ ಟೈಮಲ್ಲಿ ಕಾಫಿ ಎಲ್ಲ ಮಾಡಿ ಕುಡ್ದಿರ್ತೀನಿ. ಅವನು ಒಂದೊಂದು ದಿನ ಬೇಗ ಬರ್ತಾನೆ, ಆವಾಗ ಒಟ್ಟಿಗೆ ಕಾಫಿ ಮಾಡುವಂಥದ್ದು. ಅಂದರೆ ಅವನು ಸ್ವಲ್ಪ ಕಾಫಿ ಟೀ ಎಲ್ಲ ಅಷ್ಟೊಂದು ಇಷ್ಟಪಡಲ್ಲ, ಹಾಲು ಮಾಡಿಕೊಟ್ಬಿಟ್ರೆ ಕುಡ್ಕೋತಾನೆ ಆ ಥರ. ಅವನು ಬಂದಿರಲಿಲ್ಲ, ಲೇಟಾಗಿ ಬಂದ. ಅದರಿಂದ ನಾನು ಕಾಫಿ ಎಲ್ಲ ಕುಡ್ಕೊಂಡು ಹಾಗೆ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಗುಮ್ಮಿ ಬಂದುಬಿಟ್ಟು ಹೀಗೆ ಮಲ್ಕೊಂಡಿರೋದು. ಏಕೆಂದರೆ ವೆದರು ಅಂದರೆ ವಾತಾವರಣ ಫುಲ್ಲು ಕೋಲ್ಡ್ ಆಗಿರೋದ್ರಿಂದ, ಅಂದರೆ ಚಳಿ ವಾತಾವರಣ ಇರೋದ್ರಿಂದ ತೊಡೆ ಮೇಲೆ ಈ ಥರ ಮಲಗಿರೋದು, ಕಾಲ ಮೇಲೆ. ಅದ್ರ ಕಿವಿನ ಆ ಥರ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಏಕೆಂದರೆ ಅದು ಗಾಳಿ ಕಿವಿ ಒಳಗಡೆ ಹೋಗುತ್ತೆ ನೋಡಿ, ಅದಕ್ಕೆ ಅವಾಗ ಅದು ಒಂಥರ ಮಾಡ್ತಾ ಇರುತ್ತೆ. ಅದರಿಂದ
ಅದು ಆ ಥರ ಕಿವಿನ ಆಮೇಲೆ ಆ ಥರ ಮಾಡಿದ ಮೇಲೆ ಸ್ವಲ್ಪ ಹೊತ್ತಿಗೆ ಕಿವಿನ ಒದ್ರು ಬಿಡುತ್ತೆ. ಅದು ಒದ್ರಾದಮೇಲೆ ಮತ್ತೆ ಅದೇ ಥರನೇ ಆಗಿಬಿಡುತ್ತೆ. ಮತ್ತು ಅದು ತುಂಬ ಹೊತ್ತಿರಲ್ಲ, ಬಿಟ್ಟೋಗ್ಬಿಡುತ್ತೆ. ನಾನು ಆ ಥರ ಸುಮಾರು ಹೊತ್ತು ಮಾಡಿದೆ, ಅದೇ ಥರನೇ ಇರಲಿ ಅಂತೇಳಿ ಅದು ಮಾಡೋಕ್ಕಾಗಲ್ಲ, ಅದು ಮತ್ತೆ ಅದೇ ಥರನೇ ಆಗಿಬಿಡುತ್ತೆ ಕಿವಿ. ಮತ್ತು ಅದಕ್ಕೆ ಇಷ್ಟನೂ ಕೂಡ ಆಗೋದಿಲ್ಲ. ಅದಾಗಿ ಸ್ವಲ್ಪ ಹೊತ್ತಿಗೆ ಸುಮ್ಮನೆ ಆ ಬೆಕ್ಕು ಜೊತೆ ಹಾಗೆ ಮಾಡ್ಕೊಂಡಿರ್ಬೇಕಾದ್ರೆ ಕೌಶಿನೂ ಕೂಡ ಬಂದ. ಮತ್ತು ಅವನಿಗೆ ಮತ್ತೆ ಹಾಲೆಲ್ಲ ಮಾಡಿಕೊಟ್ಬಿಟ್ಟು ಹಾಗೆ ಮೋಟ್ರೆಲ್ಲ ಹಾಕ್ಬಿಟ್ಟು ಕೆಳಗಡೆ ಹಾಗೆ ವಾಕ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಈ ಹುಳ ತುಂಬ ಇದೆ, ಅಂದರೆ ಮಳೆಯೆಲ್ಲ ಹುಯ್ತಾ ಇದೆಯಲ್ಲ ಅದರಿಂದನಾ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಇದೆ. ತುಂಬ ದೊಡ್ಡ ದೊಡ್ಡದಲ್ಲ, ಮರಿಗಳು ಕೂಡ ತುಂಬ ಇದೆ, ಓಡಾಡ್ತಾ ಇರತ್ತೆ. ಇದು ಎಷ್ಟು ಜನಕ್ಕೆ ಇದು ಏನು ಎತ್ತ ಅಂತ ಗೊತ್ತಿಲ್ಲ ನನಗೆ, ಅಂದರೆ ನನಗೆ ಗೊತ್ತು, ತುಂಬ ಜನಕ್ಕೆ ಗೊತ್ತೋ ಏನೋ ಗೊತ್ತಿಲ್ಲ. ಇದನ್ನು ನಮ್ಮ ಕಡೆ ಕಪ್ಪರ್ ಚಟ್ಟಿ ಅಂತೇಳಿ ಕರಿತೀವಿ. ಇದು ಅದನ್ನು ಸ್ವಲ್ಪ ಟಚ್ ಮಾಡಿದ್ರೆ ಏನು ಮಾಡುತ್ತೆ ಅಂದರೆ ಫುಲ್ಲು ಸುರುಳಿ ಆಕಾರದಲ್ಲಿ ಸುತ್ಕೊಬಿಡುತ್ತೆ ಅದು. ಹೋಗ್ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ನಡ್ಕೊಂಡು ಹೋಗುತ್ತೆ. ಮತ್ತು ಸ್ವಲ್ಪ ಹೊತ್ತಾದಮೇಲೆ ನಾವೇನಾದ್ರು ಟಚ್ ಮಾಡೋದು ಅದನ್ನು ನಾವು ಸುರುಳಿ ಆಕಾರದಲ್ಲಿ ಸುತ್ಕೊಬಿಡುತ್ತೆ ಆ ಥರ ಅದು. ನಿಮ್ಮ ಕಡೆ ಅದಕ್ಕೆ ಏನು ಹೆಸರಿದೆ ಅಂತ ಏನಾದರೂ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ಸ್ ಮಾಡಿ. ನಾವೆಲ್ಲ ಅದನ್ನು ಕಪ್ಪರ್ ಚಟ್ಟಿ ಅಂತೇಳಿ ಕರಿತಾ ಇರ್ತೀವಿ. ಅದಕ್ಕೆ ಒಂಥರ ಕಾಲುಗಳಿದೆ, ಅದು ಕಣ್ಣಿಲ್ವಂತೆ, ಬರೀ ಕಾಲು ಮಾತ್ರ ಇರೋದಂತ, ಕಣ್ಣಿಲ್ಲ ಅದಕ್ಕೆ, ಸುಮ್ಮನೆ ಹೋಗ್ತಾ ಇರುತ್ತೆ ಅಷ್ಟೇ. ಟಚ್ ಆದರೆ ಆ ಥರ ಮಾಡ್ಕೊಬಿಡುತ್ತೆ. ಹಾಗೆ ಇಲ್ಲಿ ನಾನು ಆಲೋವೆರಾ ಗಿಡ ತೋರಿಸ್ತಾ ಇದ್ದೀನಿ. ಆಲೋವೆರಾ ಗಿಡ ಎರಡು ಕೂಡ ಹಿಂದೆ ಒಂದಿದೆ, ಅದು ಅಷ್ಟೇ ಹುಳ, ಸಾರಿ ಹುಳ ನೋಡಿದ್ನಲ್ಲ ಇದು, ಅದಕ್ಕೆ ಅದೇ ಬರ್ತಾ ಇದೆ. ಆಲೋವೆರಾ ಹಿಂದೆ ಒಂದಿದೆ, ಅದು ಕೂಡ ಹೂವು ಬಿಟ್ಟಿದೆ. ಇದು ಮುಂದೆ ಒಂದು, ಮುಂದೆ ತುಂಬ ಇದೆ, ಈ ಕಡೆ ಎಲ್ಲ ಇದೆ. ಆದರೆ ಈ ಪಾಟಲ್ಲಿ ಹಾಕಿರೋದು ಎರಡು ಆ ಕಡೆ ಈ ಕಡೆ, ಅದು ಕೂಡ ದೊಡ್ಡದಾಗಿ ಅದು ಕೂಡ ಹೂವು ಬಿಟ್ಟಿದೆ. ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಏನಂದರೆ ಆಲೋವೆರಾ ಎಲ್ಲ ಹೂವು ಬಿಟ್ಟರೆ ಅದು ತುಂಬ ಒಳ್ಳೆಯದಂತೆ, ಮತ್ತು ಅದನ್ನು ನೋಡಿದರೆ ತುಂಬ ಒಳ್ಳೆಯದಾಗುತ್ತಂತೆ, ಆ ಥರ ಕೇಳಿದ್ದೆ. ಅದಕ್ಕೆ ನಾನು ನಿಮಗೆ ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ದರೆ ಹೇಳ್ಬೋದು. ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಹೀಗೆ ವೀಡಿಯೋ ನೋಡುವಾಗಷ್ಟೇ ಗೊತ್ತಾಗಿರುವಂಥದ್ದು. ಅದು ಆಲೋವೆರಾದು ಆ ಹೂವು ಎಲ್ಲ ಏನಿದೆ ಅದನ್ನೆಲ್ಲ ಬಿಡಿಸ್ಕೊಂಡು ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿ, ನಾವು ದುಡ್ಡು ಕಾಸು ಅಂದರೆ ಹಣ ಎಲ್ಲಿಡ್ತೀವಿ, ಪರ್ಸು ಅಥವಾ ಏನಾದರೂ ಬೀರುವಲ್ಲಿ ಏನಾದರೂ ಇಟ್ಟರೆ ಆ ಜಾಗದಲ್ಲಿ ಅದನ್ನು ಪೂಜೆ ಮಾಡಿಬಿಟ್ಟು ಆ ಹೂವನ್ನೆಲ್ಲ ಅಲ್ಲಿ ತೊಗೊಂಡೋಗಿ ಆ ಹೂವನ್ನು ಇಟ್ಟರೆ ತುಂಬ ಒಳ್ಳೆಯದಾಗುತ್ತಂತೆ. ಅಂದರೆ ಹಣಕಾಸಿನ ಸಮಸ್ಯೆಗಳು ಬರಲ್ವಂತೆ ಅಂತ ಕೇಳಿದ್ದೀನಿ. ಅಂದರೆ ವೀಡಿಯೋದಲ್ಲಿ. ನನಗೆ ಇದ್ರ ಬಗ್ಗೆ ರೀ ಇದ್ರ ಬಗ್ಗೆ ರಿಯಲಿ ಗೊತ್ತಿಲ್ಲ. ನಿಮಗೇನಾದರೂ ಹೌದು ನಿಜ ಅಂದರೆ ಕಮೆಂಟ್ಸ್ ಮಾಡಿ. ನನಗೆ ಅದ್ರ ಮೇಲೆಲ್ಲ ನಂಬಿಕೆನೂ ಕೂಡ ಇಲ್ಲ. ಆದರೆ ಮುಂದೆ ಆ ಕಡೆ ಈ ಕಡೆ ಎರಡು ಗಿಡನೂ ಹೂವು ಬಿಟ್ಟಿತ್ತು, ಆದ್ದರಿಂದ ಅದನ್ನು ನಾನು ನಿಮಗೆ ತೋರಿಸ್ತಾ ಇರೋದು.
ಹಾಗೆ ಮಳೆ ಡೈಲಿ ಹುಯ್ತಾ ಇರೋದ್ರಿಂದ ಹಿಂದೆ ಸ್ವಲ್ಪ ಪಾಚಿ ಎಲ್ಲ ಬಂದುಬಿಟ್ಟಿದೆ. ಬಿಸಿಲು ಬಂದು ಅದೆಲ್ಲ ಡ್ರೈ ಆದಮೇಲೆ ಅದೇ ಹಿಡ್ಕೊಂಡು ಬಂದುಬಿಡುತ್ತೆ. ಡೈಲಿ ಮಳೆ ಹುಯ್ತಾ ಇದ್ರೆ ಅದು ಏನಂದರೆ ಪಾಚಿ ಬರ್ತಾನೆ ಇರುತ್ತೆ ಆ ಥರ. ಮತ್ತು ನೋಡಿ ಇದು ಸೌರ್ಕಾಲು, ಸಾರಿ ಸೌರ್ಕಾಲಲ್ಲ, ಕಪ್ಪರ್ ಚೀಟಿ ಈ ಥರ ಹೋಗ್ತಾ ಇರುತ್ತೆ. ಎಷ್ಟು ಕಾಲಿದೆ ನೋಡಿ, ಅದಕ್ಕೆ ಕಣ್ಣಿಲ್ಲ ಅಂತೆ. ಈ ಥರ ಇತ್ತು ಆವತ್ತಿನ ವೀಡಿಯೋ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.